ತತ್ವ ಚಿಂತನೆ ವಿಚಾರವನ್ನ ಹೇಳಲಿಕ್ಕೆ ಬಂದಿರತಕ್ಕಂಥ ಹಿರಿಯರು, ಕರ್ನಾಟಕದ ನಡೆದಾಡುವ ಬಸವತತ್ವದ ಜೀವ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರವರ ಚರಣಕ್ಕೆ ಭಕ್ತಿಯ ಶರಣುಗಳನ್ನ ಸಮರ್ಪಣೆ ಮಾಡಿ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಪೂಜ್ಯರು ಇಲ್ಲಿ ಬಂದಿದ್ದಾರೆ. ಮಾತನಾಡಲಿಕ್ಕೆ ಪೂಜ್ಯರು ಬಸವ ತತ್ವವನ್ನು ಮಾತಾಡಲಿಕ್ಕೆ, ಬುದ್ಧ ತತ್ವವನ್ನು, ಅಂಬೇಡ್ಕರ್ ತತ್ವವನ್ನು ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಇಬ್ಬರು ಪೂಜ್ಯರು ಬಂತೇಜಿ ಇದ್ದಾರೆ. ನಾವು ಇನ್ನು ಎರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಹಾಗಾಗಿ ಇಲ್ಲೇ ಲೇಟ್ ಆಗ್ಬಿಟ್ಟಿದೆ. ಅಲ್ಲಂತೂ ಸಿಕ್ಕಾಪಟ್ಟೆ ಫೋನ್ ಮಾಡ್ತಿದ್ದಾರೆ ಆಳಂದಲ್ಲಿ. ಹಾಗಾಗಿ ನಾನು ಮೊದಲನೇದಾಗಿ ಎಲ್ಲರೂ ಸೇರಿ, ಇದು ಇಡೀ ಭಾರತ ದೇಶದಲ್ಲಿ ಬಹುಶಃ ಇದು ಮೊದಲನೇ ಕಾರ್ಯಕ್ರಮ ಅಂತ ನನಗನ್ನಿಸ್ತದೆ. ಇಡೀ ದೇಶದಲ್ಲೇ ಬುದ್ಧ, ಬಸವ, ಅಂಬೇಡ್ಕರ್, ಜಗಜೀವನ್ ರಾವ್ ಎಲ್ಲ ಮಹಾಪುರುಷರನ್ನು ಒಳಗೊಂಡಂತೆ ಒಂದೇ ವೇದಿಕೆಯಲ್ಲಿ ನಾವು ಅನಿಲ್ ಟೆಂಗ್ಲಿ ಬಂದ್ರು, ಬನ್ನಿ, ನಿಮ್ಮನ್ನೇ ಕಾಯ್ತಿದ್ದೀವಿ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಕುಳಿತು, ಹೆಂಗೆ ಒಟ್ಟಿಗೆ ಕುಳಿತು ಅಂದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ ಕುವೆಂಪು ಅವರು ಹೇಳಿದ್ರಲ್ಲ, ಆ ತೋಟ ಇಲ್ಲೇ ಇದೆ ಗ್ರೀನ್ ಪಾರ್ಕ್ ಅಲ್ಲಿ ಅಂತ ಸಾಬೀತು ಮಾಡಿದೆ. ಅನುಭವ ಮಂಟಪ ಏನು 12ನೇ ಶತಮಾನದಲ್ಲಿ ಇತ್ತು, ಅದು ನೋಡಿದ್ವೋ ನೋಡಿಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿ ಅನುಭವ ಮಂಟಪ ಇದೆ ಅಂತ ದಾಖಲು ಮಾಡ್ತಾ ಇದ್ದೀರಿ. ಇದು ಬಹಳ ವಿಶೇಷ. ಹಾಗೆ ಶಾಕ್ಯ ಸಂಘ 2600 ವರ್ಷಗಳಿಂದ ಶಾಕ್ಯ ಸಂಘ ಅದು ಇತ್ತು ನಮ್ಗೆ ಗೊತ್ತಿಲ್ಲ, ಆದ್ರೆ ಇದೆ ಅಂತ ಸಾಬೀತು ಮಾಡ್ತಾ ಇದ್ದೀರಿ. ಶಾಕ್ಯ ಸಂಘ ಇತ್ತು, ಅನುಭವ ಮಂಟಪ ಇತ್ತು, ಪಾರ್ಲಿಮೆಂಟ್ ಭವನ ಇತ್ತು. ಇದನ್ನ ಸಾಬೀತು ಮಾಡಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನಮಗೆ ತುಂಬಾ ಸಂತೋಷ ಆಗಿದೆ. ಬಂಧುಗಳೇ, ಇಡೀ ವಿಶ್ವ ಈ ಬುದ್ಧ, ಬಸವ, ಅಂಬೇಡ್ಕರ್, ಜಗಜೀವನ್ ರಾವ್ ಅವರ ವಿಶ್ವದ ದಾರ್ಶನಿಕರ ಹಾದಿಯಲ್ಲಿ ನಡೀತಾ ಇದೆ. ಈಗ ನಾವು ಏನ್ ಮಾಡಬೇಕು? ಇವಾಗ ಕೇವಲ ಫೋಟೋ ಪೂಜೆ ಮಾಡೋದ, ಫೋಟೋಗಳಿಗೆ ಹೂನಾರ ಹಾಕದ, ಅಥವಾ ದೀಪ ಹಚ್ಚದ, ಅಥವಾ ವರ್ಷಕ್ಕೊಂದ್ಸಾರಿ ಸೇರ್ಬಿಟ್ಟು ಎಲ್ಲ ಹೂವು ಹಾಕ್ಬಿಟ್ಟು ಮನೆ ಸೇರ್ಕೊಳ್ಳೋದ, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ಬೇಕು. ಮುಂದೆ ಏನ್ ಆಗ್ಬೇಕು ನೋಡ್ರಿ. ಪ್ರಜಾವಾಣಿ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ನೀವು ನೋಡಿದ್ರೆ ಇಲ್ಲ ಗೊತ್ತಿಲ್ಲ, ನಮ್ಮ ಪತ್ರಕರ್ತರು ಗಮನಿಸಿರ್ತಾರೆ. ಆ ಆರ್ಟಿಕಲ್ ಏನಪ್ಪಾ ಅಂದ್ರೆ, ನಾಯಿ ಕಳೆದು ಹೋಗಿದೆ ಅಂತ ಬಂದಿತ್ತು. ಏನು, ಯಾವುದು?
ನಾಯಿ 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 ಕಳೆದು ಹೋಗಿದೆ, ನಾಯಿಯ ಬಾಲ ಕೆಂಪಗಿದೆ, ನಾಯಿಯ ಕಿವಿಗಳು ಕಪ್ಪಗಿದೆ ಅಂತೇಳಿ ಪೇಪರ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪ್ರಜಾವಾಣಿಗೆ ಅದನ್ನು ಹಿಡಿದು ಕೊಟ್ಟವರಿಗೆ, ಅದನ್ನ ತೋರಿಸಿ ಕೊಟ್ಟವ್ರಿಗೆ 25,000 ಅಂತ ಹಾಕಿ ಫೋನ್ ನಂಬರ್ ಹಾಕಿದ್ದ. ಆ ನಾಯಿ ಎಲ್ಲಿತ್ತಪ್ಪ ಅಂದ್ರೆ ಒಂದು ವೃದ್ಧಾಶ್ರಮದ ಮುಂದೆ ಕೆಡದಿತ್ತು, ಅಂದ್ರೆ ಮಲಗಿತ್ತು ವೃದ್ಧಾಶ್ರಮದ ಮುಂದೆ. ಆ ವೃದ್ಧಾಶ್ರಮದ ರಿಸೆಪ್ಷನಿಸ್ಟ್ ಪೇಪರ್ ಓದ್ತಾ ಹಿಂಗ್ ತಿರುಗಿಸ್ತಾನೆ, ನಾಯಿ ಕಳೆದು ಹೋಗಿದೆ, ಇಲ್ಲೇ ಇದೆಯಲ್ಲ, ನಾಯಿ ಬಾಲ ಕಪ್ಪಗಿದೆ, ಇಲ್ಲೇ ಇದೆಯಲ್ಲ ಅಂತ ಡಯಲ್ ಮಾಡಿ, ನಿಮ್ಮ ನಾಯಿ ನಮ್ಮ ಆಶ್ರಮದ ಹತ್ರ ಬನ್ನಿ ಅಂತ. ಆ ತಾಯಿಯನ್ನ ಆಶ್ರಮ ಬಿಟ್ಟಿದವನು ಯಾರು ಅಂದ್ರೆ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾಯಿ ಬೇಕು ಅಂತಕ್ಕಂಥವನು ತಾಯಿ ಬೇಕು ಅಂತ ಹೇಳಿಲ್ವಲ್ಲ. ತಾಯಿಯನ್ನ ಸಲುವಲಿಕ್ಕೆ ಆಗದೆ ವೃದ್ಧಾಶ್ರಮಕ್ಕೆ ಬಿಟ್ಟಿದ್ದ. ಆ ತಾಯಿ ಹಾಕಿದ ಕೂಳನ್ನ ತೀರಿಸ್ಲಿಕ್ಕೆ ನಾಯಿ ತಪ್ಪಿಸ್ಕೊಳ್ಳೋದು, ಬಂದು ವೃದ್ಧಾಶ್ರಮದ ಕೆಡ್ಕೊಳ್ಳೋದು. ಆ ತಾಯಿ ಹಾಕಿದ ಕೂಳನ್ನ ತೀರಿಸ್ಲಿಕ್ಕೆ ನಾಯಿ ವೃದ್ಧಾಶ್ರಮ ಮುಂದೆ ತಪ್ಪಿಸ್ಕೊಂಡು ಬರ್ತಾ ಇತ್ತು. ಆದ್ರೆ ಇಂಜಿನಿಯರು ನಾಯಿ ಬೇಕು ಅಂದವನು ತಾಯಿ ಬೇಕು ಅಂದಿಲ್ಲ. ಯಾವ PhD, ಯಾವ ಡಾಕ್ಟರೇಟು, ಯಾವ ಶಿಕ್ಷಣ, ಯಾವ ಆದರ್ಶ? ಅರೆ ನಾಯಿ ಬೇಕು ಅಂತೀರಿ, ತಾಯಿ ಬೇಕು ಅಂದಿಲ್ಲ ಅಂದಮೇಲೆ ನಿಮ್ PhD ತಗೊಂಡು ಏನ್ ಮಾಡ್ಬೇಕು? ನಿಮ್ ಡಾಕ್ಟರೇಟ್ ತಗೊಂಡು ಏನ್ ಮಾಡ್ಬೇಕು? ನಿಮ್ಮ ಅಧಿಕಾರ ಯಾತಕ್ಕ? ಶೀಲವಿಲ್ಲದ ಶಿಕ್ಷಣ, ನೈತಿಕತೆ ಇಲ್ಲದ ಶಿಕ್ಷಣ ಯಥಾರ್ಥಕ್ಕೂ ಬೇಡ, ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಹೇಳ್ತಾರೆ, ನೈತಿಕತೆ ಶೀಲವಿಲ್ಲದ ಶಿಕ್ಷಣ ಜಗತ್ತಿಗೆ ಅಪಾಯ. ಇದು ಯಾಕೆ ಹೇಳಿ ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು ಅಂದ್ರೆ, ಶಿಕ್ಷಣ ಹೆಂಗಿರಬೇಕು? An education is a tool. ಜ್ಞಾನಿ ಅವರಂತ ಶೀಲವಂತ ಮುಂದೆನೂ ಹುಟ್ಟಲ್ಲ, ಹಿಂದೆನೂ ಯಾರು ಹುಟ್ಟಲ್ಲ, ಅಂತಹ ದೊಡ್ಡ ಶೀಲವಂತ ಅಂಬೇಡ್ಕರ್. ಇವತ್ತು ಬಸವೇಶ್ವರರು ಅಂಗದ ಮೇಲೆ ಲಿಂಗ ಸ್ವಾಯಿತವಾದ ಬಸವಣ್ಣ 12ನೇ ಶತಮಾನದ ವಚನವನ್ನು ಹೇಳ್ತಾರೆ, ಅಂಗದ ಮೇಲೆ ಲಿಂಗ ಸ್ವಾಯಿತವಾದ ಒಲಮಾದಿಗರ ಮನೆಯ ಸುನಕವಾದರೂ ಸರಿ, ಅಂದ್ರೆ ಅವ್ರ ಮನೆ ನಾಯಿ ಆದರೂ ಸರಿ. ಬಸವಣ್ಣನ ಪುತ್ಥಳಿ ಥೇಮ್ಸ್ ನದಿ ದಡದಲ್ಲಿ ಯಾಕಿದೆ ಅಂದ್ರೆ, ಲಂಡನ್ನಲ್ಲಿ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಕೇಳಿಸ್ಕೋಬೇಕು. ಈ ವಚನದಲ್ಲಿ ಹೇಳ್ತಾರ ಅವರು, ಅಂಗದ ಮೇಲೆ ಲಿಂಗ ಸ್ವಾಯಿತವಾದ ಒಲೆಮಾದಿಗರ ಮನೆಯ ನಾಯಿಯಾದರೂ ಸರಿ, ಪಂಚವಾದ್ಯವನ್ನಿಕ್ಕಿ ಸನ್ಮಾನಿಸುವೆ ಕೂಡಲ ಸಂಗಮ ದೇವ ಅಂತ ಬಸವೇಶ್ವರರು ಬರೀತಾರೆ. ಅವ್ರ ಮನೆ ನಾಯಿ ಆದ್ರೂ ನಾನು ಸನ್ಮಾನಿಸ್ತೀನಪ್ಪ, ಯಾಕೆ ಅಂದ್ರೆ ಅಂಗದ ಮೇಲೆ ಲಿಂಗ ಸ್ವಾಯಿತವಾಗಿ.
ನಿಮ್ಮ ಶರಣರ ಚಮ್ಮಾವುಗೆಯನ್ನು ಶಿರಸ್ಸಿಗೆ ಟೋಪಿಯಾಗಿರಲಿ. ಯಾರು ಹೇಳ್ತಾರ್ರಿ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ. ನಿಮ್ಗೆ ಯಾರಾದ್ರೂ ನಿಮ್ಮ ಅಪ್ಪ ಯಾರು ಅಂದ್ರೆ ನಮ್ಮ ಅಪ್ಪ ಕಾಸಪ್ಪ, ನಮ್ಮ ಅಪ್ಪ ದೊಡ್ಡಪ್ಪ, ಚಿಕ್ಕಪ್ಪ ಅಂದ್ಬಿಡ್ತೀರಿ. ಬಸವಣ್ಣನಿಗೆ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ. ಸುಮ್ಮನೆ ಬಸವಣ್ಣ ಆಗಿಲ್ಲ. ಬಸವೇಶ್ವರರು ಇಡೀ ವಿಶ್ವಕ್ಕೆ ಯಾಕೆ ಮಾದರಿಯಾದರು? ಸ್ವತಃ ಅಂಬೇಡ್ಕರ್ ಅವರೇ ಬಸವೇಶ್ವರರ ಬಗ್ಗೆ ಟಿಪ್ಪಣಿ ಬರೀತಾರೆ ಇಂಗ್ಲಿಷಲ್ಲಿ. ಎಷ್ಟು ಅದ್ಭುತವಾಗಿ ಬರೀತಾರೆ ಅಂಬೇಡ್ಕರ್ ಬಸವೇಶ್ವರರ ಬಗ್ಗೆ. The Lord Basaveshwara is a great social reformer. Equality and liberty and justice he give the Anubhava Mantapa. ಅನುಭವ ಮಂಟಪದಲ್ಲಿ ಅವರ ಬಂಧುತ್ವ, ಪ್ರೀತಿ, ಸಹೋದರತೆ, ಸಮಾನತೆಯನ್ನು ನೋಡಿದ್ರೆ ಇಡೀ ವಿಶ್ವಕ್ಕೆ ಮಾದರಿಯಾದಂಥದ್ದು ಬಸವ ತತ್ವ ಅಂತ ಬರೀತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಟಿಪ್ಪಣಿಯಲ್ಲಿ. ಕುಂಬಾರನೆಂಬನೆ ಗುಂಡಯ್ಯನ, ನಾನು ಹಾರುವನೆಂದರೆ ಕೂಡಲ ಸಂಗಮ ನಗುವ. ಬಸವಣ್ಣನ ವಚನ ನೋಡಿ ಎಷ್ಟು ಚಂದಿದೆ. ಮೇಲಾಗಲಲ್ಲೇನು ಕೀಳಾಗಿರುವೆನು. ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ? ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗಳು, ಮಗ ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಬೆರಣಿ ಆಯಲು ಹೋಗಿ ಸಂಗಮ ಮಾಡಿ ಹುಟ್ಟಿದಾತ ನಾನು ಕೂಡಲ ಸಂಗನ ಸಾಕ್ಷಿಯಾಗಿ ಅಂತಾರೆ ಬಸವಣ್ಣ. ಇನ್ನೆಷ್ಟಕ್ಕೆ ಹೋಗ್ಬೇಕಪ್ಪ ಬಸವಣ್ಣ? ಇನ್ನೆಷ್ಟು ಆಳಕ್ಕೆ ಹೋಗ್ಬೇಕು? ಇನ್ನೆಷ್ಟು ಆಳಕ್ಕೆ ಹೋಗ್ಬೇಕು? ಅದಕ್ಕೆ ನನಗೆ ಸಂತೋಷ ಆಗಿರೋದು ಏನಂದ್ರೆ, 8 ವರ್ಷದ ಬಸವಣ್ಣ ಅವರ ತಾಯಿ ಮಾದಲಾಂಬಿಕೆ ಹೂಗಾರರು ಹೂ ತಂದು ಕೊಟ್ರೆ ನೀರು ಹಾಕ್ಬಿಟ್ಟು ತಗೊಳ್ತಿರ್ತಾಳೆ. ಕಟ್ಟಿಗೆ ತಂದು ಕೊಟ್ರೆ ಕಟ್ಟಿಗೆ ನೀರು ಹಾಕಿ ತಗೊಳ್ತಿರ್ತಾಳೆ. ಅವ್ರ ಹಣ್ಣು ತಂದು ಕೊಟ್ರೆ ಹಣ್ಣಿಗೆ ನೀರು ಹಾಕಿ ತಗೊಳ್ತಿರ್ತಾಳೆ. 8 ವರ್ಷದ ಬಸವಣ್ಣ ಏನಮ್ಮ ಅನ್ಯಾಯ, ಅವ್ರ ಕಟ್ಟಿಗೆ ತಂದ್ರೆ ನೀರು ಹಾಕ್ತಿ, ಅವ್ರ ಹೂ ತಂದ್ರೆ ನೀರು ಹಾಕ್ತಿ, ಅವ್ರ ಹಣ್ಣು ತಂದ್ರೆ ನೀರು ಹಾಕ್ತಿ, ಎದಕ್ಕಮ್ಮ ಅಂತ ಕೇಳ್ತಾನೆ. ಏ ಬಸವ, ನಿನ್ಗೇನ್ ಗೊತ್ತ, ಅವ್ರು ಶೂದ್ರರು, ಅವ್ರು ಮುಟ್ಟೋದನ್ನ ಹಂಗೆ ತಗೊಳಕ್ಕಾಗುತ್ತೇನೋ, ತೀರ್ಥ ಹಾಕಿ ಶುದ್ಧಿ ಮಾಡಿ ತಗೊಳ್ತೀನಿ ಅಂತ ಹೇಳ ಮಾದಲಾಂಬಿಕೆ. ತಟ್ಟಂತ ಬಸವಣ್ಣ, ಏನಮ್ಮ ನೀನು ನೀರು ಹಾಕಿ ಶುದ್ಧಿ ಮಾಡಿ ಹೂ ಶುದ್ಧಿ ಆಯ್ತು ಅನ್ನೋದಾದ್ರೆ, ಕಟ್ಟಿಗೆ ಶುದ್ಧಿ ಆಯ್ತು ಅನ್ನೋದಾದ್ರೆ, ತಂದಿರೋರ್ಗು ಹಾಕ್ಬಿಟ್ಟು ಯಾಕಮ್ಮ ಒಳಗೆ ಕರ್ಕೋಬಾರ್ದು ಅಂತಾನೆ ಬಸವಣ್ಣ. 8 ವರ್ಷದ ಬಸವಣ್ಣ. ಅರೆ, ನೀ ನೀರು ಹಾಕಿದ್ಮೇಲೆ ಹೂ ಶುದ್ಧಿ ಆಯ್ತಲ್ಲ, ಮತ್ತೆ ತಂದಿರೋನ್ಗೂ ಹಾಕು ಕರ್ಕೊ ಒಳಕ್ಕೆ. ಕಟ್ಟಿಗೆ ಶುದ್ಧಿ ಆಯ್ತಲ್ಲ, ತಂದಿರೋನ್ಗೂ ಹಾಕು ಕರ್ಕೊ ಒಳಕ್ಕೆ. ಸಿ, ಬಸವಣ್ಣ ಎಂಥ ಸೋಷಿಯಲ್ ಜಸ್ಟಿಸ್, ಎಂಥ ಸಮಾನತವಾದಿ.